ತಿರುಪತಿ ದಕ್ಷಿಣ ಭಾರತೀಯ ಅತ್ಯಂತ ಪವಿತ್ರ ಮತ್ತು ಶಕ್ತಿಶಾಲಿ ದೇವಸ್ಥಾನಗಳ ಪೈಕಿ ಒಂದು. ಕಲಿಯುಗದ ದೈವ ವೆಂಕಟೇಶ್ವರ ನಡೆದಾಡಿದ್ದ ಪರಮ ಪವಿತ್ರ ನೆಲ ಇದು. ಇಲ್ಲಿ ಅನೇಕ ವಿಸ್ಮಯಗಳು, ವಿಶಿಷ್ಟಗಳು, ಪವಾಡಗಳು ನಡೆಯುತ್ತವೆ ಅನ್ನೋ ನಂಬಿಕೆ ಇವತ್ತಿಗೂ ಇದೆ. ಅಲ್ಲಿನ ಮಹಿಮೆಗಳ ಕಾರಣದಿಂದನೇ ತಿರುಪತಿಗೆ ಪ್ರತಿದಿನ ಲಕ್ಷಾಂತರ ಭಕ್ತಾದಿಗಳು ಬರ್ತಾರೆ. ವೆಂಕಟೇಶ್ವರ ದೇವರ ದರ್ಶನದಿಂದ ಪುನೀತರಾಗ್ತಾರೆ. ಇಂತಹ ತಿರುಪತಿಯಲ್ಲಿ ಅತ್ಯದ್ಭುತ ವಿಸ್ಮಯಕಾರಿ ರಹಸ್ಯಗಳು ಅಡಗಿವೆ. ಅದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ತಿರುಪತಿ ಅಂದ್ರೇ ವಿಸ್ಮಯಗಳ ಆಗರ. ಸಾಕ್ಷಾತ್ ಶ್ರೀ ಮಹಾವಿಷ್ಣು ವೆಂಕಟೇಶ್ವರನ ಅವತಾರದಲ್ಲಿ ನೆಲೆ ನಿಂತ ಪರಮ ಪಾವನ ಕ್ಷೇತ್ರ ಇದು. ಈ ಕ್ಷೇತ್ರಕ್ಕೆ ಕಾಲಿಟ್ಟರೆ ಸಾಕು, ಅದೆಷ್ಟೋ ಪಾಪಗಳು ಪರಿಹಾರ ಆಗ್ತವೆ ಅನ್ನೋ ನಂಬಿಕೆ ಭಕ್ತರಲ್ಲಿವೆ. ಹೀಗಾಗಿನೇ ದೇಶ ವಿದೇಶಗಳಿಂದ ತಿರುಪತಿಗೆ ಭಕ್ತರು ಆಗಮಿಸೋದು. ತಿರುಪತಿಯಲ್ಲಿರುವ ವಿಸ್ಮಯಗಳಲ್ಲೊಂದು ಈ ಶಿಲಾತೋರಣ. ಇದು ವೆಂಕಟೇಶ್ವರ ಸ್ವಾಮಿಯ ಪಾದ ಎಂದೇ ಕರೆಸಿಕೊಳ್ಳುವ ಪ್ರದೇಶವಾಗಿದೆ. ಅಂದಹಾಗೆ ಈ ಶಿಲಾತೋರಣ ಮತ್ತೊಂದು ಲೋಕಕ್ಕೆ ಕರೆದೊಯ್ಯುವ ಹೆಬ್ಬಾಗಿಲು. ಇಲ್ಲಿನ ವೆಂಕಟೇಶ್ವರನ ಪಾದಗಳಲ್ಲಿ ಅದ್ಭುತ ಶಕ್ತಿ ಅಡಗಿದ್ಯಾ ಅನ್ನೋ ಪ್ರಶ್ನೆಗಳು ಕಳೆದ ಕೆಲವು ವರ್ಷಗಳಿಂದ ಆಧ್ಯಾತ್ಮಿಕ ಸಂಶೋಧಕರಲ್ಲಿ ಕಾಡ್ತಿದೆ. ಈ ಸಂಶಯಕ್ಕೆ ಕಾರಣವಾಗಿರೋದು ಇತ್ತೀಚೆಗೆ ಆ ಭಾಗದಲ್ಲಿ ನಡೆಯುತ್ತಿರೋ ಆಶ್ಚರ್ಯಕರ ವಿಸ್ಮಯಕಾರಿ ವಿಚಾರಗಳು. ತಿರುಪತಿಗೂ ಅನ್ಯಗ್ರಹವಾಸಿಗಳಿಗೂ ನಂಟಿದ್ಯಾ? ಆಗಾಗ ಅನ್ಯಗ್ರಹ ಜೀವಿಗಳು ತಿರುಪತಿಗೆ ಬಂದು ಹೋಗ್ತಾವ ಅನ್ನೋ ಮಾತುಗಳು ಸಹ ಕೇಳಿ ಬರ್ತವೆ. ಈ ಶಿಲಾತೋರಣದ ಕ್ಷೇತ್ರದ ಮಹತ್ವವನ್ನು ಗಮನಿಸೋದಾದ್ರೆ, ಶ್ರೀ ಮಹಾವಿಷ್ಣು ವೈಕುಂಠದಿಂದ ಭೂಲೋಕಕ್ಕೆ ಬಂದಿದ್ದೇ ಈ ಶಿಲಾತೋರಣದ ಮೂಲಕ ಎಂದು ಹೇಳಲಾಗುತ್ತೆ. 2 ದಶಕಗಳ ಹಿಂದೆ ಅಲ್ಲಿಗೆ ಭಕ್ತರು ಭೇಟಿ ಕೊಟ್ಟು ಅಲ್ಲಿರುವ ಪಾದಗಳನ್ನು ಮುಟ್ಟಿ ನಮಸ್ಕರಿಸುವಂತಹ ಅವಕಾಶ ಇತ್ತು. ಆದರೆ ಈಗ ಆ ಪ್ರದೇಶವನ್ನು ನಿರ್ಬಂಧಿಸಲಾಗಿದ್ದು, ಭಕ್ತರಿಗೆ ಪ್ರವೇಶ ಕೊಡದೆ ಭಕ್ತರನ್ನ ನಿರ್ಬಂಧಿಸಲಾಗಿದೆ. 26 ಅಡಿ ಅಗಲ ಹಾಗೂ 10 ಅಡಿ ಎತ್ತರ ಇರುವ ಈ ಶಿಲಾತೋರಣ ಏಷ್ಯಾದಲ್ಲೇ ಅತಿದೊಡ್ಡ ಶಿಲಾತೋರಣವಾಗಿದೆ. ಈ ಶಿಲಾತೋರಣ ನೈಸರ್ಗಿಕವಾಗಿ ರೂಪುಗೊಂಡಿದೆ ಎಂದು ಭೂವಿಜ್ಞಾನ ತಜ್ಞರು ಹೇಳ್ತಾರೆ. ಈ ಶಿಲಾತೋರಣ ನಿರ್ಮಾಣಗೊಂಡು 20 ಲಕ್ಷ ವರ್ಷಗಳಾಗಿರಬಹುದು ಎಂಬುದು ಅವರ ಅಭಿಪ್ರಾಯ. ಇಂತಹ ವಿಸ್ಮಯಕಾರಿ ಶಿಲಾತೋರಣದ ಒಳಗೆ ಯಾರನ್ನೂ ಬಿಡುತ್ತಿಲ್ಲ. ಇದಕ್ಕೆ ಅಧಿಕಾರಿಗಳು ಕೊಡೋ ಕಾರಣ ಜನಗಳ ಭೇಟಿಯಿಂದ ಶಿಲಾತೋರಣ ಹಾಳಾಗುತ್ತೆ ಅಂತ. ಹಾಗಾಗಿ ಈ ಪ್ರದೇಶವನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಜನರನ್ನ ನಿರ್ಬಂಧಿಸಲಾಗಿದೆ ಎಂದು ಹೇಳ್ತಾರೆ. ಆದರೆ ಸಂಶೋಧಕರ ಪ್ರಕಾರ ಅಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಇದೆ. ಹಾಗಾಗಿ ಅಲ್ಲಿ ಮೊಬೈಲ್ ಹಾಗೂ ಕ್ಯಾಮರಾಗಳನ್ನು ತೆಗೆದುಕೊಂಡು ಹೋದರೆ ಬ್ಯಾಟರಿಗಳು ತಕ್ಷಣ ಡ್ರೈ ಆಗ್ತವೆ ಹಾಗೂ ಹೃದಯ ಸಂಬಂಧಿ ಕಾಯಿಲೆ ಇದ್ದವರು ಅಲ್ಲಿಗೆ ಹೋದರೆ ತೊಂದರೆ ಆಗಬಹುದು ಎಂಬ ಕಾರಣವನ್ನು ನೀಡ್ತಾರೆ. ಇನ್ನು ಅಲ್ಲಿ ಕೆಲಸ ಮಾಡುವವರು ತಮ್ಮ ಮೊಬೈಲನ್ನು ಆಫ್ ಮಾಡಿ ಅಲ್ಲಿಗೆ ಹೋಗ್ತಾರೆ. ಈ ಬಗ್ಗೆ ಹೆಚ್ಚಿನ ಸಂಶೋಧನೆಗಳು ನಡೆಯಬೇಕಾದ ಅಗತ್ಯಗಳಿವೆ. ಸ್ಥಳ ಪುರಾಣಗಳ ಪ್ರಕಾರ ವೈಕುಂಠ ನಿವಾಸಿ ಶ್ರೀ ವಿಷ್ಣು ಇಲ್ಲಿಗೆ ಬಂದಿದ್ದು ಇದೇ ಮಾರ್ಗದಿಂದ ಎಂಬ ಬಗ್ಗೆ ಅಲ್ಲಿನ ತಿರುಮಲ ಆಡಳಿತ ಮಂಡಳಿಯಿಂದ ಒಂದು ಸೂಚನಾ ಫಲಕವನ್ನು ಹಾಕಲಾಗಿದೆ. ಹಾಗಾದರೆ ಇದು ಸ್ಟಾರ್ಗೇಟ್ ಆಗಿದೆಯಾ? ಸ್ಟಾರ್ಗೇಟ್ ಅನ್ನೋದು ಬಾಹ್ಯಾಕಾಶದ ವಾರ್ಮ್ ಹೋಲ್ಸ್ ಎಂಟ್ರೆನ್ಸ್. ಈ ವಾರ್ಮ್ ಹೋಲ್ಸ್ ಅನ್ಯಗ್ರಹಗಳಿಗೆ ಹೋಗುವಂತಹ ದೂರವನ್ನು ತಗ್ಗಿಸುವಂತಹ ಸುರಂಗ ಮಾರ್ಗಗಳು ಎಂದು ಪ್ರಖ್ಯಾತ ವಿಜ್ಞಾನಿ ಅಲ್ಬರ್ಟ್ ಐನ್ಸ್ಟೀನ್ ಹೇಳಿದ್ದಾರೆ. ಹಾಗಾದರೆ ವೈಕುಂಠ ಅನ್ನೋದನ್ನು ನಾವು ಅನ್ಯಗ್ರಹ ಅಂತ ಭಾವಿಸೋದಾದರೆ, ಈ ವಾರ್ಮ್ ಹೋಲ್ ಮೂಲಕ ಮಹಾವಿಷ್ಣುವು ಭೂಮಿಗೆ ಬಂದು ಈ ಶಿಲಾತೋರಣ ಎಂಬ ಸ್ಟಾರ್ ಗೇಟ್ ಮೂಲಕ ತಿರುಪತಿಗೆ ಬಂದಿರಬಹುದು ಎಂದು ನಂಬಿಕೆ ಇದೆ. ಮತ್ತೊಂದು ಸ್ಥಳ ಪುರಾಣದ ಪ್ರಕಾರ ಶಿಲಾ ಸೇತುವೆ ಸಮೀಪ ಒಂದು ಗುಹೆ ಇದ್ದು, ವೆಂಕಟೇಶ್ವರ ಸ್ವಾಮಿಯಲ್ಲಿ ನೆಲೆ ನಿಂತಿದ್ದ ಕಾರಣ ಅದನ್ನು ವೈಕುಂಠ ಗುಹೆ ಎಂದು ಕರೆಯಲಾಗುತ್ತೆ. ಇನ್ನು ಸಾಮಾನ್ಯವಾಗಿ ನಾವು ನಮ್ಮ ದೇವಾಲಯಗಳಲ್ಲಿ ವಿಗ್ರಹಗಳನ್ನು ಗಮನಿಸಿದಾಗ ವಿಗ್ರಹದ ಸುತ್ತ ತೋರಣದ ರೀತಿ ಪ್ರಭಾವಳಿಗಳು ಕಾಣಿಸುತ್ತವೆ. ಈ ಪ್ರಭಾವಳಿಗಳನ್ನು ಯಾಕೆ ಮಾಡಿರಬಹುದು ಅಂತ ನೀವು ಕೇಳಿದರೆ ಅದಕ್ಕೆ ಖಚಿತವಾದ ಉತ್ತರ ಸಿಗೋದಿಲ್ಲ. ಕೆಲವರು ಅದನ್ನು ಕೇವಲ ಪ್ರಭಾವಳಿ ಅಂದರೆ, ಕೆಲವರು ಅದನ್ನು ವಿಗ್ರಹದ ಅಂದ ಹೆಚ್ಚಿಸೋದಕ್ಕೆ ಕೆತ್ತಿರಬಹುದು ಅಂತ ಹೇಳ್ತಾರೆ. ಆದರೆ ವಿಗ್ರಹಗಳ ಅಂದವನ್ನು ಹೆಚ್ಚಿಸೋದಕ್ಕೆ ತೋರಣಗಳ ಆಕಾರವನ್ನೇ ಯಾಕೆ ಕೆತ್ತಿದ್ರು ಅಂತಲೂ ಕೇಳಬಹುದು. ಎಲ್ಲ ದೇವತೆಗಳಿಗೂ ಒಂದೇ ರೀತಿಯ ತೋರಣ ನಿರ್ಮಿಸಲಾಯಿತು. ಎಲ್ಲ ದೇವತೆಗಳಿಗೂ ಒಂದೇ ರೀತಿಯ ತೋರಣ ನಿರ್ಮಿಸಲಾಯಿತು ಅನ್ನೋದನ್ನು ಕೆದಕುತ್ತಾ ಹೋದರೆ ನಾವು ಮತ್ತೆ ಶಿಲಾತೋರಣದ ಬಳಿ ಬರ್ತೀವಿ. ಪುರಾಣಗಳ ಪ್ರಕಾರ ದೇವತೆಗಳು ಮತ್ತೊಂದು ಲೋಕದಿಂದ ಭೂಲೋಕಕ್ಕೆ ಬಂದವರು. ಅದೇ ಪುರಾಣಗಳ ಪ್ರಕಾರ ಭೂಲೋಕ, ದೇವಲೋಕ ಹಾಗೂ ಪಾತಾಳಲೋಕ ಎಂಬ ಕಲ್ಪನೆ ಇದೆ. ದೇವತೆಗಳು ಆಕಾಶದಲ್ಲಿ ವಾಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಅವರು ಭೂಮಿಗೆ ಬರೋದಕ್ಕೆ ಒಂದು ಸ್ಟಾರ್ ಗೇಟ್ ಬೇಕಲ್ವಾ? ಅಂತಹ ಒಂದು ಸ್ಟಾರ್ ಗೇಟ್ ತಿರುಪತಿಯಲ್ಲಿರುವ ಈ ಶಿಲಾತೋರಣ ಇರಬಹುದು. ಇದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಮಹಾವಿಷ್ಣುವಿನ ಪಾದಗಳಿವೆ. ಅದನ್ನು ಸಾವಿರಾರು ವರ್ಷಗಳ ಹಿಂದೆ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಆ ಕಲ್ಲಿನ ಕೆಳಗೆ ಒಂದು ವಿಸ್ಮಯಕಾರಿ ಶಕ್ತಿ ಇದೆ ಅಂತ ಹೇಳ್ತಾರೆ. ಈಗ ಆ ಪಾದಗಳ ಸುತ್ತ ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಬಾಕ್ಸ್ ಹಾಕಿದ್ದಾರೆ. ಆದರೆ ಆಗಾಗ ಮಂಜು ಕವಿದಂತೆ ಕಾಣುತ್ತೆ. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನು ಅಂದರೆ, ಆ ಪ್ಲಾಸ್ಟಿಕ್ ಬಾಕ್ಸ್ ಒಳಗೆ ಆವಿ ಹೇಗೆ ನಿರ್ಮಾಣ ಆಗುತ್ತೆ ಅನ್ನೋದು. ಆದರೆ ಈ ಪ್ರಶ್ನೆಗೆ ಇಲ್ಲಿಯವರೆಗೆ ಸರಿಯಾದ ಉತ್ತರ ಸಿಕ್ಕಿಲ್ಲ. ಜಗತ್ತಿನಲ್ಲಿ ಈ ರೀತಿ ಸಾಕಷ್ಟು ವಿಸ್ಮಯಕಾರಿ ವಿಷಯಗಳು ಇವೆ. ಅದರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ನಮ್ಮ ಮುಂದಿನ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ನ ಒತ್ತಿ. ಜೈ ಹಿಂದ್, ಜೈ ಕರ್ನಾಟಕ.